ನಮ್ಮ ಕರ್ನಾಟಕ ರಾಜ್ಯದ ಯಾದಗಿರಿ ಜಿಲ್ಲೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕು ಬಪ್ಪರಗ ಗ್ರಾಮದಲ್ಲಿ ಒಬ್ಬ ದಲಿತ ಬಾಲಕಿಯನ್ನು ಅತ್ಯಾಚಾರ ಮಾಡಲಾಗಿದೆ. ದುರದೃಷ್ಟವಶಾತ್ ಏನಂದರೆ, ಅತ್ಯಾಚಾರ ಮಾಡಿದಂತಹ ವ್ಯಕ್ತಿಯ ಜೊತೆಗೆ ಇಡೀ ಗ್ರಾಮವೇ ಆತನ ಒಂದು ಬೆಂಬಲಕ್ಕೆ ನಿಂತಿದೆ. ಅತ್ಯಾಚಾರ ಮಾಡಿದಂತಹ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಅಂತ ಕಂಪ್ಲೇಂಟ್ ಕೊಟ್ಟಂತಹ ಅತ್ಯಾಚಾರ ಸಂತ್ರಸ್ತೆ ಬಾಲಕಿ ಮೇಲೆ ಇಡೀ ಊರಿನ ಮುಖಂಡರೆಲ್ಲ ಸೇರಿ ಬಹಿಷ್ಕಾರ ಹಾಕಿದ್ದಾರೆ. ಅತ್ಯಾಚಾರಕ್ಕೆ ಒಳಗಾದ ಬಾಲಕಿ ದಲಿತಳು ಎನ್ನುವ ಕಾರಣಕ್ಕೋಸ್ಕರ ಮೇಲ್ಜಾತಿಗೆ ಸೇರಿದಂತಹ ಜನಾಂಗ ಎಲ್ಲರನ್ನೂ ಅತ್ಯಾಚಾರ ಒಂದು ವ್ಯಕ್ತಿಯ ಬೆಂಬಲಕ್ಕೆ ನಿಂತಿದ್ದಾರೆ. ಇದು ಎಂಥ ಒಂದು ನಾಚಿಕೆಗೇಡಿನ ಸಂಗತಿ. ಅತ್ಯಾಚಾರ ಮಾಡಿದ್ದಾನೆ ಅಂದರೆ ಅವನಿಗೆ ಶಿಕ್ಷೆ ಆಗಬೇಕು, ಅವನು ತಪ್ಪಿತಸ್ಥ ಅಂತ ಇಲ್ಲಿ ಯಾರೂ ಮಾತನಾಡ್ತಾ ಇಲ್ಲ. ಬದಲಿಗೆ ಅತ್ಯಾಚಾರಕ್ಕೆ ಒಳಗಾದಂತಹ ಬಾಲಕಿ ಆತ ಆಕೆಯ ಕುಟುಂಬದ ಮೇಲೆ ಏನು ಗ್ರಾಮದಿಂದ ಬಹಿಷ್ಕಾರವನ್ನು ಹಾಕಿರ್ತಾರೆ. ಇನ್ನು ಜಿಲ್ಲಾಡಳಿತ ಆ ಗ್ರಾಮಕ್ಕೆ ಭೇಟಿ ನೀಡಿ ಶಾಂತಿಯುತವಾಗಿ ಸಭೆಯನ್ನು ನಡೆಸಿ ಶಾಂತಿಯುತವಾಗಿ ಇನ್ನು ಮುಂದೆ ಮುಂದುವರಿಯಲು ಎಲ್ಲರಿಗೂ ಸೂಚನೆ ನೀಡಿರ್ತಾರೆ. ಇದು ಎಂತಹ ಒಂದು ನಾಚಿಕೆಗೇಡಿನ ಸಂಗತಿ, ನೀವೇ ಯೋಚನೆ ಮಾಡಿ. ಯಾಕಂದರೆ ಈಗಿನ ಸಮಾಜದಲ್ಲಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಹೆಚ್ಚಾಗ್ತಾ ಇರತಕ್ಕಂಥ ಇಂತಹ ಒಂದು ಕಾಲದಲ್ಲೂ ದಲಿತರು ಎನ್ನುವ ಒಂದು ಕಾರಣಕ್ಕೆ ಅತ್ಯಾಚಾರಿಗೆ ಸಪೋರ್ಟ್ ಮಾಡ್ತಕ್ಕಂಥ ನಮ್ಮ ಸಮಾಜ ಇನ್ನೂ ಮುಂದುವರಿತಾ ಇದೆ. ಇದರಲ್ಲಿ ವಿಚಿತ್ರ ಏನು ಅಂದರೆ, ಎಲ್ಲರೂ ನಾವೆಲ್ಲನೂ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಆಗಬೇಕು, ಈ ಶಿಕ್ಷೆ ಆಗಬೇಕು ಅಂತೇಳಿ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತನಾಡ್ತೀವಿ. ಆದರೆ ನಿಜ ನಿಜ ವಾಸ್ತವ ಏನಂದರೆ, ಇಂತಹ ಒಂದು ಘಟನೆಗಳು ನಡೆದಾಗ ಎಲ್ಲ ಒಂದು ಕಡೆ ಎಲ್ಲೋ ಒಂದು ಕಡೆ ಎಲ್ಲರೂ ಜಾತಿ, ಮತ ಹಾಗೂ ಉಳ್ಳವನು ಇಲ್ಲದವನು, ಬಡವ ಶ್ರೀಮಂತ, ಅಧಿಕಾರದಲ್ಲಿ ಇರ್ತಕ್ಕಂಥವರು, ಇದು ಈ ಥರ ಒಂದು ಭೇದ ಭಾವ ನೋಡಿಕೊಂಡೇ ಪ್ರತಿಯೊಬ್ಬರೂ ಪ್ರತಿಭಟನೆಗಳು ಮಾಡ್ತಕ್ಕಂಥ ಒಂದು ಈ ಸನ್ನಿವೇಶಗಳನ್ನು ನಾವು ನೋಡ್ಬೋದು. ಇಂತಹ ಘಟನೆಗಳು ನಡೆದಾಗ ಪ್ರತಿಯೊಬ್ಬರೂ ಯಾವುದೇ ಭೇದ ಭಾವ ನೋಡ್ದಿರ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಪ್ರತಿಯೊಬ್ಬರೂ ಪ್ರತಿಭಟನೆ ಮಾಡಬೇಕು, ಪ್ರತಿಯೊಬ್ಬರೂ ವಿರೋಧಿಸಬೇಕು ಮತ್ತು ಇಂತಹ ಘಟನೆಗಳು ಮರುಕಳಿಸ್ದಂಗೆ ಪ್ರತಿಯೊಬ್ಬರೂ ಧ್ವನಿ ಎತ್ತಬೇಕು. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ.